Hi, welcome back to my channel. ಇವತ್ತು ನಾವು ಮಾಡ್ತಾರಂಥ ರೆಸಿಪಿ bele obbattu. ಇದನ್ನು ಹೇಗೆ ಮಾಡೋದಂತ ನೋಡೋಣ. ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಲೋಟದಷ್ಟು ನೀರು ತೊಗೊಳ್ಳಿ, ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಈ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 1 kg ತೊಗರಿ ಬೇಳೆಗೆ obbattu ಮಾಡ್ತಾ ಇರೋದು. ಸ್ವಲ್ಪ ನಾವು ಕ್ವಾಂಟಿಟಿಲಿ ಜಾಸ್ತಿನೇ ತೊಗೊಳ್ತಾ ಇದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಾಯಿದ್ದೀರಾ, ಹಾಫ್ kg ಅಂದರೆ ಇದರಲ್ಲಿ ಅರ್ಧ ತೊಗೊಳ್ಳಿ. Because ನಾನಿಲ್ಲಿ 1 kg obbattu ಮಾಡ್ತಾ ಇರೋದು ಅಂದರೆ ಅರೌಂಡ್ ನಿಮ್ಗೆ ಏನಿಲ್ಲ ಅಂದರೂ ಒಂದು 45 to 50 obbattu ಆಗುತ್ತೆ. ನಾನಿವಾಗ ನೀರು, ಉಪ್ಪು, ಅರಿಶಿನ ಹಾಕ್ಕೊಂಡು ಅದಕ್ಕೇ ಮೈದಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೈದಾ ತೊಗೊಂಡು ನಾನಿಲ್ಲಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಅಂತಂದರೆ ಇದನ್ನು ತುಂಬ ಚೆನ್ನಾಗಿ ನಾದ್ಕೋಬೇಕು. ಏನಿಲ್ಲ ಅಂತಂದರೂ ಒಂದು ಅರ್ಧ ಗಂಟೆವರೆಗೂನಾದರೂ ನೀವು ನಾದಬೇಕು. ಆವಾಗಲೇ ನಿಮಗೆ obbattu ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ನೀವು ಚೆನ್ನಾಗಿ ನಾದಲಿಲ್ಲ ಅಂದರೆ ನಿಮಗೆ ಒಬ್ಬಟ್ಟನ್ನ ಏನೋ ತಟ್ತೀವಿ ಅಲ್ಲ, ಸೊ ಅಲ್ಲಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಈ ಟೈಮ್ಗೆ ನೀವು ಜಾಸ್ತಿ ಎಣ್ಣೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಆಯಿಲ್ನ ಜಾಸ್ತಿ ಆ್ಯಡ್ ಮಾಡಿದ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೇನಿಲ್ಲ ಅಂದರೂ ಒಂದು 5 ರಿಂದ 6 ಸ್ಪೂನಷ್ಟು ನಾನು ಆಯಿಲ್ನ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಮತ್ತೆ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಒಂದು 10 ನಿಮಿಷದವರೆಗೂ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಇದು ನಾದ ಆದಮೇಲೆ ಒಂದು ಅರ್ಧ ಗಂಟೆ ಇಲ್ಲ ಅಂತಂದರೆ ಟೈಮ್ ಇತ್ತು ಅಂತಂದರೆ ನೀವು 2 ರಿಂದ 2.5 ಅವರ್ವರೆಗೂ ಇದನ್ನು ಹಾಗೆ ನೆನೆಲಿಕ್ಕೆ ಬಿಡಬೇಕು. ಇವಾಗ ಇದನ್ನು ನಾನು ನೆನೆಲಿಕ್ಕೆ ಬಿಡ್ತಾಯಿದ್ದೀನಿ. ಇದ್ರ ಮೇಲೆ ಏನಾರ ಒಂದು ಪ್ಲೇಟ್ನೇನಾದರೂ ಕ್ಲೋಸ್ ಮಾಡಿ ಇಟ್ಬಿಡಿ. ಇವಾಗ ನಾವು ಬೇಳೆನ ಬೇಯಿಸ್ಕೊಳ್ತಾ ಇರೋದು. ನಾನು ಆಲ್ರೆಡಿ ಕಾಳನ್ನ ಹಾಕ್ಬಿಟ್ಟಿದ್ದೀನಿ, ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೆ ನೀರು ಹಾಕಿ ನೀರು ಕುದಿ ಬಂದ ಮೇಲೆ ನಾನಿಲ್ಲಿ 1 kg ತೊಗರಿ ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ಇದೇನಿಲ್ಲ ಅಂದರೂ ಒಂದು 20 ಮಿನಿಟ್ಸ್ಗೆಲ್ಲ ಬೆಂದ್ಬಿಡುತ್ತೆ. ಕುಕ್ಕರ್ಗೆಲ್ಲ ಹಾಕಬೇಡಿ. ಸೊ ಈ ಥರ ಬೇಯಿಸ್ಕೊಳ್ಳಿ. ಸೊ ಇಷ್ಟು ಬೆಂದರೆ ಸಾಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ಒಂದೆರಡು ನಿಮಿಷ ಆದರೆ ಆಗೋಗ್ಬಿಡುತ್ತೆ. ಇವಾಗ ಈ ಥರ ಕಾಳನ್ನ ನಾವು ಪ್ರೆಸ್ ಮಾಡಿದ್ರೆ, ಇವಾಗ ಒಂದು ಕಾಳು ತೊಗೊಂಡು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಅದು ಈಸಿಯಾಗಿ ಈಗ ಈ ಥರ ಬೇಯಬೇಕು. ಇಷ್ಟು ಬೆಂದಿದ್ರೆ ಸಾಕು, ಇದಕ್ಕಿಂತ ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬೇಡಿ. ಆವಾಗ ನಾವು ರುಬ್ಬಿದ್ರೆ ತುಂಬ ತೆಳು ಬಂದ್ಬಿಡುತ್ತೆ. ಹಾಗಾಗಿ ಸೊ ನಾನಿವಾಗ 1 kg ಬೇಳೆಗೆ 1 kg ನಾನು ಬೆಲ್ಲನ ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ಸ್ವೀಟ್ ಸ್ವಲ್ಪ ಕಮ್ಮಿ ಬೇಕಂತಂದರೆ 3/4 kg ಬೆಲ್ಲನ ಆ್ಯಡ್ ಮಾಡಿ. ನಾನು ಇದಕ್ಕೇನೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಮಾಡಿ ಒಂದು 6 ಏಲಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಮತ್ತು ಒಣಶುಂಠಿ ಎರಡೂ ಇದೆ ಇದರಲ್ಲಿ. ಸ್ವಲ್ಪ ಒಣಶುಂಠಿ ತೊಗೊಳ್ಳಿ. ಆ್ಯಂಡ್ ಇವಾಗ ಇಲ್ಲಿ ನಾನು ನೀರು ಏನಿತ್ತು ಕಾಳಲ್ಲಿ ಅದನ್ನು ತೆಗೆದ್ಬಿಟ್ಟು ಕಾಳನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಿಮಗೆ ಇವಾಗ ಒಬ್ಬಟ್ಟಿನ ಸಾಂಬಾರಿಗೆ ಕಾಳು ಬೇಕಾಗುತ್ತೆ. ಹಾಗಾಗಿ ಇದರಲ್ಲೇ ನಾನು ಕಾಳನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು 2 ಸೌಟಷ್ಟು ಕಾಳನ್ನ ಸಪ್ರೇಟ್ ಮಾಡಿ ಇಟ್ಕೊಂಡು ಇದೇ ಇದಕ್ಕೇ ಇವಾಗ ಏನು ಕಾಳು ಬೇಯಿಸ್ಕೊಂಡು ನೀರು ಎತ್ತಿಟ್ಟಿದ್ದೀನಲ್ಲ, ಇದೇ ತಪ್ಪಲಿಗೆನೆ ನಾನಿವಾಗ ಒಂದು 3 ಕಾಯಿ ಅಂದರೆ 3 ಹೋಳಷ್ಟು ಕಾಯಿನ ಹಾಕ್ಕೊಳ್ತೀನಿ. 3 ಹೋಳಷ್ಟು ಕಾಯಿ ಮತ್ತು ಬೆಲ್ಲ, ಏಲಕ್ಕಿ, ಶುಂಠಿ ಎಲ್ಲ ಏನಿತ್ತಲ್ಲ ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಇವಾಗ ಇದನ್ನು ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಅವಾಗ ಏನಾಗುತ್ತೆ, ಇದೆಲ್ಲ ಫುಲ್ಲು ಬೆಲ್ಲ ಏನು ಸ್ವಲ್ಪ ದಪ್ಪ ದಪ್ಪ ಇದೆಯಲ್ಲ ಅದೆಲ್ಲ ನೀಟಾಗೆ ಕರ್ಗುತ್ತೆ. ಸೊ ಕರ್ಗಾದ್ಮೇಲೆ ನಾನಿವಾಗ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನೇನು 3 ಹೋಳು ತೊಗೊಂಡಿದ್ದೆ ಕಾಯಿ, ಮೀಡಿಯಮ್ ಕಾಯಲ್ಲಿ 3 ಹೋಳು ತೊಗೊಂಡಿದ್ದೀನಿ. ಸೊ 1.5 ಕಾಯಿ ಹೇಳಬೇಕಂತಂದರೆ ಅದನ್ನು ಹಾಕ್ಬಿಟ್ಟು ತುಂಬ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಇವಾಗ ಕುದೀತಿದೆಯಲ್ಲ, ಚಿಕ್ಕದಾಗಿ ಕುದೀತಿದೆ ನೋಡಿ. ಇಷ್ಟು ಕುದಿ ಬಂದಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿ ತೊಗೊಂಡಿದ್ದು, <coughs> ನಾ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಸಾರಿ, ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ ನಾನು. 1 kg ಬೇಳೆಗೆ ಇಷ್ಟು ಹೂರಣ ಬರುತ್ತೆ ನಿಮಗೆ. ಸೊ ನಾನಿವಾಗ ಮೈದಾ ತೆಗೆದು ಮೈದಾ ಮತ್ತು ಹೂರ್ಣನ ಎರಡನ್ನೂ ಉಂಡೆ ಮಾಡಿ ಇಟ್ಕೊಂಡು ನಾನಿಲ್ಲಿ obbattu ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ನಾವು ಯಾವ ಥರ ಹೇಳಿರ್ತೀವಿ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು obbattu. ಯಾವುದು ಕಿತ್ತೋಗೋದು ಈ ಥರ ಎಲ್ಲ ಏನೂ ಆಗಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ obbattu. ನೋಡಿ, ನೀವೇ ನೋಡ್ತಾ ಇರ್ಬೋದು. ಇವಾಗ ಒಂದು ಹಂಚನ್ನ ನೀವಿಲ್ಲ ತವಾ ಹಂಚು ಏನಿರುತ್ತೆ ಅದನ್ನು ಬಿಸಿಗಿಟ್ಕೊಂಡ್ಬಿಟ್ಟಿರಿ. ಸೊ ಇಷ್ಟೇ ನಾನಿವಾಗ ತವ ಮೇಲೆ ಹಾಕ್ಕೊಂಡಿದ್ದೀನಿ. ಬೇಕಂದರೆ ತವಾಗೆ ನೀವು ಆಯಿಲ್ನ ಆ್ಯಡ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒನ್ ಟೈಮ್ ಟ್ರೈ ಮಾಡಿ. Thank you for watching.